ಬಟ್ ಒಂದು ಟ್ರಿಪ್ ಅಂತ ಚಿಕ್ಕು ಹುಟ್ಟಿದ ಕೂಡ ಇದು ನಮ್ಮ ಫಸ್ಟ್ ಟ್ರಿಪ್ ಐತಿ. ನಮ್ಮ
So finally journey begins.
ಏ ಚಿಕ್ಕು. ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಹೆಂಗಿದ್ದೀರಿ? ಆರಾಮದಿರೇನೋ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ.
ಹೋಗ್ ಚೆಕ್
ಸೊ ಲಾಸ್ಟ್ ವ್ಲಾಗ್ ಏನಾಯ್ತು ಏನಾಯ್ತು ಸಣ್ಣ ಈ ಕಡೆ ತೊಂಬ ಸಾವಕಾಶ ಬಾ, ತಡಿ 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 ಚಿಕ್ಕು ಈ ಕಡೆ ಬನ್ನಿ, ಹೊರಗೆ ಬಾ ಹ್ಮ್, ಬಾ ಹೊರಗೆ.
ಆ ಕಡೆ
ನಮ್ಮ ಸಾನು ಚಿಕ್ಕದ ಆಟನ ಮುಗಿವಾತು. ಹಾ ಆಡ ಆಡ, ಅವನಿಗೆ ಈಗ ಗೋಡಗಾಡಿ ಆಡೋದೈತಿ. ಹೊಂಟಿವ್ ನಾವ, ಈಗ ಗೋಡಗಾಡಿ ತೊಗೊಂಡು ಆಡೋದೈತಿ
ನೋಡ್ಲ ಇಟ್ಟು ತನಕ ಗಪ್ ಕೂತಾನ ಮತ್ತೆ.
ನೋಡ್ಲಾ. ಸೊ ಲಾಸ್ಟ್ ವ್ಲಾಗ್ ಒಳಗೆ ನೋಡಿರ್ಬೋದು. ಗಪ್ ಸಾನು, ಅವ್ಗೆ ಹೆಂಗ್ ಬೇಕು ಹಂಗ ಮಾಡ್ಲಕ್ಕ. ಹಾ ಆಡ ಆಡ, ನಿನಗೆ ಹೆಂಗ್ ಬೇಕು ಹಂಗ ಆಡ ಆಡ. ಹಿಂಗಿರ್ತತ್ ನೋಡ್ರಿ ನಮ್ಮ ರಿಯಲ್ ವ್ಲಾಗ್. ಇವ್ರಿಬ್ಬರನ್ನೂ ಸಮಾಧಾನ ಮಾಡಿ ಶಾಂತ ಮಾಡಿ ಇಬ್ರಿಗೆ ಏನು ಬೇಕೆಲ್ಲ ಕೊಟ್ಟು ನಾ ವ್ಲಾಗನ್ನ ಶುರು ಮಾಡ್ತೀನಿ. ಅದರ್ವೈಸ್ ಇಬ್ಬರದು ಈ ಪರಿ ನಡ್ತಿರ್ತೈತಿ. ಸಾನು ಚಪ್ಪಲ್ ಇಲ್ಲಿ ತನಕ ತೊಗೊಂಬರುದಿಲ್ಲ, ನಾನು ಹಿಂಗೆ ಮೊದಲು ಹೇಳೇನೆ, ಅಲ್ಲೇ ಲಾಸ್ಟ್ ಬಾಕ್ಲಂತೆಗಷ್ಟ ತರೋದು. ಅವು ಹೊಸವದವು ಹಾಕೊಂಡು ನಡಿ ಅಂತ ಅಂದೆ ಊರಿಗೆ ನಾ, ಈಗಲೇ ಹಾಕೊಂಡು ಮನ್ಯಾಗ ಬಾ ಅಂದಿಲ್ಲ. ಏ ಚಿಕ್ಕು ಬಾಯ್, ವ್ಲಾಗ್ ಶುರು ಮಾಡೋಣ. ಚಿಕ್ಕು ಬಾಯ್, ಚಿಕ್ಕು ಬಾಯ್ ಬಾಯ್. ಇಲ್ಲಿ ನೋಡಿ ಎಲ್ಲರೂ ಅದಾರ ನೋಡಿ, ಇಲ್ಲಿ ಕೇಳತ್ತಾರ ನೋಡಿ, ಚಿಕ್ಕುನ್ ತೋರಿಸ್ರಿ ಅತ್ತ. ಹಾ ಬಾಯ್ ಬಾಯ್. ಅಲ್ಲಿ ಕುಂಡ್ರ ಚಿಕ್ಕುಗ ಈ ಗೋಡ ಗಾಡಿ ಮೇಲೆ ಕುಂಡ್ರದಿತ್ತು. ಫೈನಲಿ ಅವನು ಕುಂಡ್ರಿಸಿ ಅವ್ನು ಸಮಾಧಾನ ಮಾಡಿ ಈಗ ಎಕ್ಸಾಕ್ಟ್ಲಿ ವ್ಲಾಗನ್ನ ಶುರು ಮಾಡಕತ್ತೀನಿ. ಸೊ ಲಾಸ್ಟ್ ವ್ಲಾಗ್ ಒಳಗೆ ನೀವು ನೋಡಿರ್ಬೋದು, ನಾವು ಆ್ಯನಿವರ್ಸರಿ ಟ್ರಿಪ್ಪಿಗೆ ಹೊಂಟೀವಿ ಅಂತ ಹೇಳಿದ್ನಿ. ಸೊ ನಮ್ಮ ಆ್ಯನಿವರ್ಸರಿ ಟ್ರಿಪ್ ಈಗ ಸ್ಟಾರ್ಟ್ ಆಗಕತ್ತೈತಿ. ಎಲ್ಲರೂ ರೆಡಿ ಆಗಿವಿ, ನಾನು ರೆಡಿ ಆಗೀನಿ, ಸಾನು ರೆಡಿ ಆಗ್ಯಾಳು, ಚಿಕ್ಕು ರೆಡಿ ಆಗ್ಯಾನು. ನಮ್ಮ ಚಿಕ್ಕುಗ ಐದೈದು ನಿಮಿಷಕ್ಕೂ ಮೂಡ್ ಚೇಂಜ್ ಆಗತೈತಿ, ಏನು ಬೇಕಾಗೈತೆ ನಂಗೆ ತಿಳಿವಾತು. ಇಲ್ಲಿ ಇವರು ಎಲ್ಲ ಆಲ್ಮೋಸ್ಟ್ ರೆಡಿ ಆಗ್ಯಾರು, ಜಸ್ಟ್ ಅವ್ರದ್ದೊಂದು ಶೂಸ್ ತೊಗೊಳ್ದೈತಿ, ಅದನ್ನು ಪಾಲಿಶ್ ಮಾಡಿ ತೊಗೊಳಕತ್ತಾರು. ಸೊ ಚಲೋ ಆ್ಯನಿವರ್ಸರಿ ಟ್ರಿಪ್ಪನ್ನು ಶುರು ಮಾಡೋಣ. ಎಲ್ಲಿ ಹೊಂಟೀವಿ? ಇವತ್ತಿನ ರೋಡ್ ಟ್ರಿಪ್, ರೋಡ್ ಜರ್ನಿ ಅಂತಲೇ ಹೇಳ್ಬೋದು. ಯಾಕಂದ್ರೆ ಇಲ್ಲಿಂದ ಬೆಳಗಾವದಿಂದ ನಾವು ಎಲ್ಲಿ ಹೊಂಟೀವಿ ಅದು ಪ್ಲೇಸ್. ಚೀಲ ಚೀರ್ಬೇಡ, ಎಷ್ಟು ಚೀರಾತಿ? ಆರು ತಾಸದ ಜರ್ನಿ ಐತಿ. ಸೊ ಆರು ತಾಸು ನಾವು ಈಗ ಕಾರ್ ಒಳಗೆ travel ಮಾಡಬೇಕು ಇವ್ರಿಬ್ರನ್ನ ತಗೊಂಡು. ನೋಡೋನು. ಹಿಂಗಾಗಿ ಫಸ್ಟ್ ಟೈಮನ್ನ ಇಷ್ಟು ಲಾಂಗ್ ಜರ್ನಿ ಚಿಕ್ಕನ್ ಕರ್ಕೊಂಡು ಹೊಂಟೀವಿ ಅಂದ್ರೆ ಒಂದು ಟ್ರಿಪ್ ಅಂತ. ಹಂಗೆ ನಾರ್ಮಲಿ ಫ್ಯಾಮಿಲಿ ಕಡೆ ರಿಲೇಟಿವ್ಸ್ ಕಡೆ ಹೋಗ್ತಿರ್ತೀವಿ, ಬಟ್ ಒಂದು ಟ್ರಿಪ್ ಅಂತ ಚಿಕ್ಕು ಹುಟ್ಟಿದ ಕೂಡ ಇದು ನಮ್ಮ ಫಸ್ಟ್ ಟ್ರಿಪ್ ಐತಿ ನಮ್ಮ ನಾಲ್ಕು ಮಂದಿದು. ಏನು ಚಿನ್ನ, ನಿಮ್ಮಿಬ್ರು ಇಲ್ಲ ನೋಡಪ್ಪ, ಮನ್ಯಾಗಿದ್ರೆ ಹೆಂಗೆ ಮಾಡತ್ತೀರಿ, ಅಲ್ಲಿ ಹೋದ್ ಕೂಡ ತಲೆ ಕೆಡಿಸ್ತೀರಿ ಇಬ್ರು ಕೂಡ. ಹಾ ಸೊ ಚಲೋ ಸ್ಟಾರ್ಟ್ ಮಾಡೋನು. ಎಲ್ಲರೂ ವಿಶ್ ಮಾಡ್ರಿ ಹ್ಯಾಪಿ ಜರ್ನಿ ಅಂತ.
Happy journey to you.
ಇದು ಒನ್ ಬ್ಯಾಗ್, ಎರಡು, ಮೂರು, ಒಂದು ಇನ್ನೊಂದು ಹಿಂಗೆ ನಾರ್ಮಲ್ ಬ್ಯಾಗ್ ಗತ್ಲೆ ಐತಂದ್ರೆ ಅದು ಕಾರ್ ಒಳಗೆ ಇಟ್ಕೊಳಕ್ ಮಾಡೇನ ಅದಂದ್ರೆ ಚಿಕ್ಕುನು ಇಮರ್ಜೆನ್ಸಿ ಸಾಮಾನುಗಳು ಅದಾವ ಅದ್ರೊಳಗೆ. ಒನ್ ಟೂ ತ್ರೀ ಹ್ಞೂ
ಟೋಟಲ್ ಇವ ಮೂರ ಟ್ರಾಲಿ ಬ್ಯಾಗ್. ಒಂದೊಂದು
ಹಾಂ, ಒಂದು ನಿಮ್ಮ ಲ್ಯಾಪ್ಟಾಪ್ ಬ್ಯಾಗ, ಒಂದು ನನ್ನ ಹ್ಯಾಂಡ್ ಬ್ಯಾಗ್, ಮತ್ತು ಇನ್ನೂ ಒಂದು ಚಿಕ್ಕುನ್ ಇಮರ್ಜೆನ್ಸಿ ಅಥವಾ ಒಂದು ನಾರ್ಮಲ್ ಇದ್ರ ಬ್ಯಾಗ್ ಮಾಡೇನಿ ನೋಡ್ರಿ, ಬ್ಲೂ ಕಲರ್ ಬ್ಯಾಗ್ ಐತದ. ಹಾಂ, ಅವು ಇಮರ್ಜೆನ್ಸಿ ಅಂತ ಅಗದಿ ಸಮೀಪ ಇಟ್ಕೊಳ್ದೈತಿ. ಹಾಂ, ಅದು ಶೂಸ್ ಅದಾವು ಇದ್ರೊಳಗೆ ಇಮರ್ಜೆನ್ಸಿ. ಎಸ್, ಕರೆಕ್ಟ್. ಇನ್ನು ಲ್ಯಾಪ್ಟಾಪ್ ಬ್ಯಾಗ ಮತ್ತು ಹ್ಯಾಂಡ್ ಬ್ಯಾಗ ತೊಗೊಂಡ್ರೆ ಮುಗೀತು. ಕರೆಕ್ಟ್ ಆತ್ಲಾ? ಇದ್ರೊಳಗೆ ನನ್ನ ಅದಾವು, ಇದ್ರೊಳಗೆ ಚಿಕ್ಕು ಸಾನು, ಇದ್ರೊಳಗೆ ಇವರು, ಆ್ಯಂಡ್ ಇದು ಚಿಕ್ಕುನ್ ಇಮರ್ಜೆನ್ಸಿ ಸಾಮಾನು, ಇದ್ರೊಳಗೆ ಶೂಸ್ ಅದಾವ ಎಕ್ಸ್ಟ್ರಾ.
ಹ್ಮ್
ನಿಮ್ದೊಂದು hand sorry laptop bag, tripod ತೊಗೊಂಡ್ರಿ
ಹ್ಮ್ ಸಣ್ಣದು ತೊಗೊಂಡಿನಿ, ದೊಡ್ಡದು ತೊಗೊಂಡಲ್ಲಿ ಕಾರ್ದಾಗ ಇಟ್ಕೊಂಡು.
ಹಾಕೊಂಡಿರ ಅದ್ರೊಳಗೆ.
ಹಾ.
ಮತ್ತೆ ಈಗ ನಂದೊಂದು ವೆರೈಟಿ ಬ್ಯಾಗ್ ತೊಗೊಂಬರ್ತಾನ ಅಂದ್ರೆ ಮುಗೀತಲ್ಲ.
ಎಸ್,
ಚಿಕ್ಕು ರೆಡಿ? ಅಯ್ಯಯ್ಯ, ನಿಮ್ಮ ಶೂಸ್ ತೊಗೊಂಡು ಹೆಂಗೆ ಓಡಾಡತ್ತಾನ ನೋಡ್ರಿ ಅವ. ಚಲೋ, ಈ ಪರಿ ಹಾಲತ್ ಇರ್ತೈತೆ ನೋಡ್ರಿ ನಮ್ದು ಮನೆ ಹೊರಗೆ ಬೀಳು ತನಕ. ಹ್ಞೂ ತಂದಿ, ವೆರಿ ಗುಡ್. ನಡಿ ಚಿಕ್ಕು, ನಿಂಗೂ ಶೂಸ್ ಹಾಕ್ತಾನೆ. ಸೊ ಇದು ನನ್ನ ಟುಡೇಸ್ ಔಟ್ಫಿಟ್. ಇದು ಜಾಕೆಟ್ ಅಂತೂ ಯಾರು ರೆಗ್ಯುಲರ್ ವ್ಲಾಗ್ಸ್ ನೋಡ್ತಾರೋ ಅವ್ರೆಲ್ಲರಿಗೂ ಗೊತ್ತಿರ್ಬೋದು. ಭಾಳ ಅಂದ್ರೆ ಭಾಳ ವರ್ಷ ಆಯ್ತು ನಾನು ಈ ಜಾಕೆಟ್ ಯೂಸ್ ಮಾಡ್ತೀನಿ, ಇನ್ನೂ ಏನೂ ಆಗಿಲ್ಲ, ಮಸ್ತ್ ಹಂಗ ಐತಿ. ಇದೊಂದು ಕ್ರಾಪ್ ಟಾಪ್ ಆ್ಯಂಡ್ ಇದನ್ನು ಭಾಳ ವರ್ಷ ಆಯ್ತು ತಗೊಂಡೆ, ಬಟ್ ನಾ ಹಾಕೋತಾ ಇರ್ಲಿಲ್ಲ. ಈಗ ನಾ ತೆಗ್ದೀನಿ, ಇವತ್ತ ಫಸ್ಟ್ ಟೈಮ್ ಹಾಕೊಂಡಿನಿ. ಹೋಪ್ ಸೊ ಚಲೋ ಕಾಣಕತ್ತೈತಿ. ಜರ್ನಿ ಶುರು ಆಗೈತಿ. ಚಿಕ್ಕು ನೋಡ್ರಿ ಮಸ್ತ್ ರೋಡ್ ಹೆಂಗ್ ಎಂಜಾಯ್ ಮಾಡ್ಕೋತ ನಿಂತಾನು. ಇವ್ರು ನೋಡ್ರಿ ಹಶ್ವಾಗೈತ್ ಫುಲ್ ಇವ್ರಿಗೆ.
ಭಾಳ ಕೆಟ್ಟ ಹಸು ಐತಿ. ಎಂಟು ಗಂಟೆಗೆ ಬಿಡು ಪ್ಲಾನ್ ಇತ್ತು, ಹತ್ತುವರೆ ಆಗಕ್ ಬತ್ತು. ಭಾಳ ಕೆಟ್ಟ ಹಸು ಆಗೈತಿ.
ಸೊ ಆಕ್ಚುಲಿ ಎಂಟು ಗಂಟೆಗೆ ಬಿಡೋರದೀವಿ. ಮನ್ಯಾಗೇನ ನಾಷ್ಟ ಮಾಡ್ಕೋತ ಕುಂಡ್ರದ್ ಬೇಡ, ಹೋಗ್ತಾ ಹೋಗ್ತಾ ನಾಷ್ಟ ಮಾಡ್ಕೊಂಡ್ರ ಆಯ್ತಂತ ಪ್ಲಾನ್ ಮಾಡಿದ್ವಿ. ಬಟ್ ಲಿಟ್ರಲಿ ಹತ್ತು ಗಂಟೆ ಆಯ್ತು ಬಿಡಾಕ. ಬ್ಯಾಕ್ ಸೈಡ್ ಇಲ್ಲೇ ಸಾನು ಕೂತಾಳು. ಸಾನುಗೂ ನಿದ್ದೆ ಬರತೈತಿ, ಬಟ್ ಬ್ರೇಕ್ಫಾಸ್ಟ್ ಮಾಡಿ.
ನನಗೂ ಇಲ್ಲ ಹಸು.
ಹಾ, ಹಶು ಆಗೈತಿ ನಿಂಗೂ.
ಆಕಿಗೂ ಹಸು ಐತಿ, ಎಲ್ಲಾರು ಹಸ್ದಾರ. ಈಗ ಆಕ್ಚುಲಿ ಹೊಟ್ಟಿ ತುಂಬಿದ್ದಂದ್ರ ಇಬ್ಬರದ, ಒಂದು ಚಿಕ್ಕದ ಒಂದ್ ಪೋಲೋದ.
ಕಾರ್ದ
ಹೌದಿಲ್ಲ?
ಜಸ್ಟ್ ನಾ ಕಾರಕ್ ಡೀಸೆಲ್ ಹಾಕೊಂಡ್ವಿ. ಸೊ ಟ್ಯಾಂಕ್ ಫುಲ್ ಮಾಡ್ಕೊಂಡಿವಿ ಮಸ್ತ್.
So finally journey begins.
ಏ ಚಿಕೋ ಖುಷ್ ನಾನು. ಸೊ ಚಲೋ,
ಏ ಚಿಕ್ಕು, ಚಿಕ್ಕುನ್ ಫಸ್ಟ್ ಟ್ರಿಪ್.
ಎಸ್, ಚಿಕ್ಕುದ ಹಿಂಗ ಒಂದ್ ಫನ್ ಎಂಜಾಯ್ಮೆಂಟ್ ಅದ ಇದು ಫಸ್ಟ್ ಟ್ರಿಪ್.
ಚೀಕು ನನಗ್ ಬಿಟ್ ಫ್ಲೈಟ್ ದಾಗ ಹೋಗ್ಯಾನ.
ಹೌದು,
ಚಿಕ್ಕು ಚಿಕ್ಕು ಹಾಕಲಿ.
ಅವನೊಂದು ತುತ್ತು ನಂದೊಂದು ತುತ್ತು ಹರಿದು.
ಒಂದ್ ಚಿಕ್ಕನ್ ತುತ್ತು, ಒಂದ್ ಮಮ್ಮಿ ತುತ್ತ. ಚಿಕ್ಕು ಚಿಕ್ಕು ಏನ್ ತಿನ್ನತನವ?
ಚಲೋ ಬ್ರೇಕ್ಫಾಸ್ಟ್ ಆತು, ಮತ್ ವಾಪಸ್ ಜರ್ನಿ ಶುರು ಆಗೈತಿ. ಸಾನು ಯಾಕೋ ಸ್ವಲ್ಪ ಆಗಲೇ ಫುಲ್ ಜೋಶ್ ಒಳಗಿದ್ಲು, ಸ್ವಲ್ಪ ಡಲ್ ಮಾಡ್ಯಾಳ ಮುಖ, ಹೊಟ್ಟಿನೂ ಸಾತತನ ಆತಾಳು.
ಚಲ
ಸೊ ನೋಡುನು ಏನಾಗ್ತೈತಿ. ಚಿಕ್ಕು ಅಂತೂ ಮಲ್ಕೊಂಡ, ಚಿಕ್ಕುನ್ ನಿದ್ದೆ ಶುರು ಆಯ್ತು. ನೋಡು ನೀನ್ ಯಾವಾಗ ಹೇಳ್ತಾರೋ.
ಈಗ ಜಸ್ಟ್ ಈಗ ಜಸ್ಟ್ ನಾಷ್ಟ ಆಗೈತಿ ಖರೆ. ಹೆಂಗ ಜರ್ನಿ ಚಾಲು ಇರ್ತೈತ್ಲ ಹಂಗ ನಮ್ಮ ಹೊಟ್ಟಿದ ಗಿರಣಿನೂ ಚಾಲು ಇರ್ತೈತಿ. ಇಬ್ಬರು ಕೈಯಾಗ ಕಾಕಡಿ, ಸೌತಿಕಾಯಿ, ದೊಡ್ಡ ಸೌತಿಕಾಯಿ ಅದಾವು.
ವಾವ್, ಕಾಕಡಿ ಮತ್ತ ಸುಲಗಾಯಿ ತಗೊಂಡಿವಿ. ಈಗ ಸದ್ಯ ಸುಲಗಾಯಿ ಸೀಸನ್ ಅಲ್ಲ, ಅಲ್ಲೈತಿ ಇಂದ ಸಾನನ್ ಬಾಜು
ಸುಲ್ಗಾಯಿ ಸುಲ್ಗಾಯಿ ಎಲ್ಲೈತಿ? ಸುಲ್ಗಾಯಿ ತಗೊಂಡೈತಿ.
ಸುಲಗಾಯಿ ಸೀಸನ್, ಸುಲಗಾಯಿ ತಿನ್ಕೋತ ಹೋಗ್.
ಸೊ ಹಿಂಗ ಒಟ್ಟಿನ ತಿನ್ಕೋತಿನ, ಅದಾಗ ಚಿಪ್ಸ್ ಗಿಪ್ಸ್ ಅನ್ಕೋತಿನ, ಅಲ್ಲಿ ಹೋಗೋತನ ಇನ್ನ ಇನ್ನೇನ್ ತಿನ್ಕೋತ ಹೋಗೋದಾಕತ್ತ ಯಾರಿಗೊತ್ತ. ಐದಾರು ತಾಸ ಜರ್ನಿ ಐತ್ಕರೆ ಏಳೆಂಟು ತಾಸ ಆಗ್ತತಿ.
ಹಾ,
ಹಾ
ಅಪ್ಪ ಚಿಪ್ಸ್ ಗೊತ್ತಾ?
ಹಾ ನೋಡ್ ಸ್ಮೈಲ್ ಬಂತ.
ಸುಲಗಾಯಿ ತಗೊಂಡಿದ್ರು ಆಗಲೇ ಇವ್ರು. ಸೊ ಈಗ ಅನ್ಕ ಹಂಗ ಸುಮ್ ಕೂತ್ ಕೂತ್ ಬೋರ್ ಆಗಾಕೈತು. ಹಿಂಗಾಗಿ ಸಾನುಗ ಮತ್ತ ಇವ್ರಿಗೆ ಸುಲ್ಗಾಯಿ ಸುಲದ್ ಕಾಣ ಕೊಡಾಕತ್ತೀನಿ, ಕಾಣತ್ತೀನಿ ಅನ್ನತ ಕೊಡಾತೀನಿ. ಯಾಕೋ ಅಷ್ಟು ಡ್ರೈ ಡ್ರೈ ಅದಾವ, ಮನ್ಯಾಗಿದ್ದು ಮಸ್ತ್ ಇದ್ದು ನಿನ್ನೆ ಗ್ರೀನ್ ಗ್ರೀನ್.
ಹ್ಮ್
ನೋಡ ಸಾನು ರುಚಿ ತಿನ್ ನೋಡು,
ಒಟ್ಟ ಹೈವೇ ಮೇಲೆ ಹೊಡೆದಂಗ ಅನ್ಸವತ್ ನಂಗಾರ ಗಾಡಿ. ಬರೇ ಡೈವರ್ಷನ್ಸ್,
ಕೊಡ್ಲಾ?
ಬೀಳ್ತೈತಿ ಹಿಡಿ.
ಬರೇ ವರ್ಕ್. ಸರಿ,
ಹ್ಮ್
ಹೈವೇ ಮೇಲೆ ಗಾಡಿ ಹೊಡ್ಯಾತಿನ ಅನ್ಸವತ್ತನ್ನಿ. ಬರೇ ಡೈವರ್ಷನ್ಸ್, ಬರೇ ರೋಡ್ ಬ್ರೇಕ್, ಬರೇ ಮತ್ತೆ ಟ್ರಾಫಿಕ್.
ಕರ್ಣ ಎಟ್
ಸಿಟಿ ಒಳಗ್ ಹೊಡೆದಂಗ ಅನ್ಸತ್ ನನಗೆ.
ಕರ್ಣ ಫುಲ್ ಗರ್ದಿ ಗರ್ದಿ ಅನ್ಸತದ ನಂಗ. ಒಲ್ಲಟ್ ಹೈವೇ ಅಂದ್ರ ಹೆಂಗಿರ್ಬೇಕು, ಹಿಂಗ ಒಂದ್ ಅಗಣ ಒಂದ್ ಗಾಡಿಗಳು ಹೊಂಟಾವ ಹಿಂಗಿರ್ಬೇಕಲ್ಲ.
ಹಾ, ಇದ್ ನೋಡ್ಲಾ, ಮತ್ ಬರೇ ಡೈವರ್ಷನ್, ಸಣ್ಣ ರೋಡ, ಟ್ರಕ್ ಇದನ್ನ ಗೊತ್ತಿಲ್ಲ.
ಇದ್ ನೋಡ್ರಿ ಒಂಥರ ಹಿಂಗೆಲ್ಲೋ ಒಂದ್ ಅಗಣ ಒಂದ್ ಒಂದ್ ಅಗಣ ಒಂದ್. ಹ್ಮ್ ಮತ್ ರೋಡು ಅಷ್ಟು ಸ್ಮೂತ್ ಇಲ್ಲ
ಹಿಂಗಾಗಿ ಇಲ್ಲೇ ಎಕ್ಸಾಸ್ಟ್ ಆಗ್ಬಿಡ್ತೈತಿ ಮನುಷ್ಯ.
ಖರೇನ. ಸ್ಪೆಷಲಿ ನಿಮ್ಗ ಅಪ್ಪಿ, ನಾವೇನ್ ನೀವ ಅಂದ್ಕೊಂಡಿರ್ತೀವಿ.
ಹ್ಮ್
ನಮ್ಗೇನ್ ಎರಡ್ ದಿನ ಮೂರ್ ತಾಸಾದ್ರೂ ಏನ್ ಫರಕ್ ಬೀಳಂಗಿಲ್ಲ.
ಅದಲ್ಲ
ನಿಮಗ್ ಗಾಡಿ ಡ್ರೈವ್ ಮಾಡಿ ಹಿಂಗ್ ಮಾಡಿ ಮಾಡಿ ಖರೇನ
ಒಲ್ಲಾಗ್ತತಿ.
ಅಷ್ಟು ಬೋರ್ ಆಗ್ತೈತಿ, ಯಾವಾಗ ಬರ್ತೈತಿ?
ಸಾನು ಫುಲ್ ಬೋರ್ ಆಗತೈತಿ.
ಜಂಬೋ ವಡಾಪಾವ್ ನೋಡ್,
ಹ್ಮ್ ನಾನು ಈಗ ಅದ ಕೇಳಕಿದ್ನಿ, ಜಂಬೋ ವಡಾಪಾವ್ ಅಂದ್ರೆ ಏನತ್ತ?
ದೊಡ್ಡದ
ದೊಡ್ಡ ವಡ ನೋಡಲ್ಲಿ ಸಾನು ಗೊತ್ತೈತಿ.
ದೊಡ್ಡ ವಡ ಇರ್ತತನ?
ದೊಡ್ಡದ
ಯವ್ವ.
ಹೌದು, ಈಗೆಲ್ಲ ಇಟ್ಟಿಟ್ಕಾಳು ವಡಾನ ಬಂದಾವ್ ಬಿಡು.
ದೊಡ್ಡ ವಡ ದೊಡ್ಡ ವಡ.
ಗೂಗಲ್ ಮ್ಯಾಪ್ ಹಚ್ಚೀವಿ, ಯಾಕಂದ್ರ ಸಾತಾರ ತನಕ ರೋಡ್ ವಿನಯವ್ರಿಗೆ ಗೊತ್ತಿತ್ತು, ಸ್ಟ್ರೇಟ್ ಹೈವೇನ ಐತಿ ಬೆಳಗಾವದಿಂದ, ಹಿಂಗಾಗಿ ಏನ್ ಭಾಳ ಜಾಸ್ತಿ ಟೆನ್ಷನ್ ಇರ್ಲಿಲ್ಲ. ಬಟ್ ಅದ್ರ ಮುಂದ ಅಷ್ಟ್ ಎಕ್ಸಾಕ್ಟ್ ರೋಡ್ ಗೊತ್ತಿಲ್ಲ, ಸ್ಟ್ರೇಟ್ ಅನ್ನ ಐತಿ. ಬಟ್ ಆದ್ರೂ ಸುಮ್ನ ಮತ್ ತಪ್ಪಿ ಯಾವ್ದಾರ ಬೇರೆ ರೋಡಿಗೆ ಹೋಗೋದ್ ಬೇಡ ಅಂತ ಹೇಳಿ ನೋಡ್ರಿ ಹೇಳಕತ್ತಾಳ ಆಂಟಿ. ಸೊ ಆಕ್ಚುಲಿ ಒಂದೂವರೆ ಆಯ್ತು. ಖರೆ ನೋಡಿದ್ರೆ ನಾವೀಗ ಹೋಗಿ ಮುಟ್ಟಬೇಕಾಗಿತ್ತು. ಚೆಕ್ ಇನ್ ಟೈಮ್ ಆತ್ ನಮ್ದ. ಬಟ್ ಏನಾದ್ರೂ ನಾವು ಇಲ್ಲೇ ರೋಡ್ ಮೇಲೆನ ಅದೀವಿ. ಇನ್ನು ಎರಡ್ ತಾಸದ ಹಾದಿ ತೋರ್ಸಾಕತೈತಿ. ನಾಲ್ಕು ಗಂಟೆಗೆ ಮುಟ್ಟಬಹುದು ಅಂತ ಗೂಗಲ್ ಮ್ಯಾಪ್ ಒಳಗರೆ ತೋರ್ಸಾಕತೈತಿ. ನಮ್ ಸಾನು ಫುಲ್ ಬೋರ್ ಆಗ್ಯಾಳು, ಯಾವಾಗ ಬರ್ತೈತಿ ಯಾವಾಗ ಬರ್ತೈತಿ ಅಂತ ಬೆನ್ ಹತ್ಯಾಳು. ಚಿಕ್ಕು ಅಂತೂ ಚಿಕ್ಕು ಅಂತ್ರು ಮಸ್ತ್ ನಿದ್ದೆ ಹೊಡ್ಯಾಕತ್ತಾನು.
ಮತ್ ನಿದ್ದೆ ಆತಿರಿಗಾಕಿಂದ
ಯಾಕಂದ್ರ ಮೂವಿಂಗ್ ಐತಲ್ಲ ಕಾರ್, ಹಿಂಗಾಗಿ ಅವನಿಗೆ ನಿದ್ದೆ ಹತ್ತೈತಿ. ರೋಡ್ ವರ್ಕ್ ಸಿಕ್ಕಾಪಟ್ಟೆ ನಡ್ದೈತಿ. ಆ ರೋಡ್ ವರ್ಕ್ ದಿಂದನ ಭಾಳ ಕೆಟ್ಟ ಟೈಮ್ ಆಗತೈತಿ.
ನೋಡಿಲ್ಲ
ಒಟ್ಟು ಸ್ಮೂತ್ ಇಲ್ಲ ರೋಡ್, ಬ್ಯಾಸರ ಬರಾಕೈತು. ಎಲ್ಲಾ ಕಡೆ ಅಡ್ಡಿ ಅಡ್ಡಿ ಇಟ್ಟಾರು. ಸಿಕ್ಕಾಪಟ್ಟೆ ರೋಡ್ ವರ್ಕ್ ಐತಿ.
ಹೈವೇ ಅನ್ಸ ಆತ್ ಗೊತ್ತ ನಂಗಾರ ಕರನ.
ಸೊ ಹ್ಮ್ ಆಕ್ಚುಲಿ ಹೈವೇ ಅನಸವಾತು. ಈಗ ನೋಡ್ರಿ.
ಫುಲ್ ಟ್ರಾಫಿಕ್ ಫುಲ್ ಇದನ್ನ.
ಹ್ಮ್ ಈ ಗಾಗಲ್ ನೆನ್ಪೈತನ್ರಿ ನಿಮಗ್ ಯಾವಾಗ ತಗೊಂಡಿತ್ತ? ಶೇಪ್ ಡಿಫ್ರೆಂಟ್ ಐತಿ ಈ ಗಾಗಲ್ ನಂದು.
ಯಾವಾಗ ತಗೊಂಡಿದ್ದು?
ಯಾವಾಗೋ ನಡುವಮ್ ಕೊಡ್ಸಿದ್ರಿ ಲೆನ್ಸ್ ಕಾರ್ಟ್ ಒಳಗ್ ತಗೊಂಡು I think so.
ಒಂಥರ ಹಿಂಗೇನ ಚೂಪ್ ಮಾರಿ
ಹಾ, ಹಿಂಗೈತಿ, ಹಿಂಗ ಚೂಪ್ ಐತಿ, ಹಿಂಗ ಚೂಪ್. ನಾ ಈ ಶೇಪನ್ನ ಲೈಕ್ ಆತತ ತಗೊಂಡಿದ್ನಿ. ಆಮೇಲೆ ತಗೊಂಡುನು ಎರಡ್ ವರ್ಷ ಆಯ್ತ. ಎಷ್ಟ್ ಚಂದ ಇಟ್ಕೊಂಡೆ ನೋಡ್ರಿ ನಾ ಗಾಗಲ. ನಮ್ಮವ್ರ ಗಾಗಲ್ ತಗೋತಾರು, ಒಂದ್ ತಿಂಗಳೊಳಗ ಮರ್ತ ಬಿಡ್ತಾರ, ಮರತ್ ಎಲ್ಲೆಲ್ಲೋ ಇಟ್ಟು ಬಂದ್ಬಿಡ್ತಾರ. ಇಂತಾವ್ ಎಷ್ಟೋ ಗಾಗಲ್ಸ್ ಕಳ ಕಳದಾರನ ಖರೆ.
ಕಳಿತಾವ ನಂದು ಕರನ.
ನಾ ನೋಡ್ರಿ, ನಂಗೆ ಇಲ್ಲಿ ತನಕ ಎಷ್ಟ್ ಗಾಗಲ್ಸ್ ಕೊಡ್ಸಾರಲ್ಲ, ಮೂರ್ ಗಾಗಲ್ಸ್ ಕೊಡ್ಸಾರು. ಮೂರು ಚ ಮೂರು ಏ
ಯೂಸ್ ಮಾಡ್ರ ಕಳಿತಾವ, ಟ್ರೇಸ್ರಾಗ ಇಟ್ರ ಮಕ್ಕಳಂಗೆ ಇಲ್ಲ, ಸೇಫ್ ಉಳಿಯತಾವ ಮತ್ತ ಆಬ್ವಿಯಸ್ಲಿ.
ಮೂರು ಚ ಮೂರು ಹಂಗದ ನನ್ ಕಡೆ. ಎಷ್ಟ್ ಚಂದ ಅದಾವ ಗೊತ್ತತನ.
ಆಮೇಲೆ ಒಂದು ಸ್ಮೈಲಿ ಇದೆ ಇಲ್ಲೇ.
ಆಮೇಲೆ ಸಾನುದನು ಇದು ಗಾಗಲ್ ತಗೊಂಡ್ ಬಾಳ ವರ್ಷ ಆತು.
ಕರನ
ಸಾನುದನು ನನ್ ಜೊತೆ ಇಟ್ಕೊಂಡಿರ್ತೀನಲ್ಲ, ಅದಕ್ ಉಳ್ದಾವ್.
ಸ್ಮೈಲಿ.
ಇವ್ರ ಕೈಯ ಕಡೆ ಕೊಟ್ರೆ ಕಳ್ದ ಬಿಡ್ತಾರೆ ಅವ್ರ.
ನಾ ಅವನ್ನ ಯೂಸ್ ಮಾಡ್ತೀನಿ, ಅದಕ್ ಕಳಿತಾವ.
ನಾವ್ ಯೂಸ್ ಮಾಡತ್ತೀವಲ್ಲ ಮತ್ತ.
ಮತ್ತೆ ಯೂಸ್ ಮಾಡಿ ಯಾರ ಕಲಿತಾರೆ? ಚಂದಾಗಿ ಇಟ್ಕೋಬೇಕು.
ಕಾಶ್ಮೀರ್ ಮೇ ತು ಕನ್ಯಾಕುಮಾರಿ.
ಕೊಡ್ತೀನಿ ಐತಿ.
ನಂಗ ಅವು ಇದನ್ ಸೇರ್ತಾವ.
ನಮ್ ಡೆಸ್ಟಿನೇಷನ್ ಆಲ್ಮೋಸ್ಟ್ ಇನ್ನ ಒಂದ್ ತಾಸನ ಐತಿ. ಈಗ ಆಕ್ಚುಲಿ ಸಾತಾರ ಕ್ರಾಸ್ ಮಾಡಿದ್ಮೇಲೆ ರೋಡ್ ಫುಲ್ ಚಲೋ ಮತ್ ಸ್ಮೂತ್ ಸ್ಟಾರ್ಟ್ ಆತು. ಚಿಕ್ಕು ಎದ್ದಾನು. ಚಿಕ್ಕು, ನೀ ಎಟ್ಟೊತ್ ಮಕ್ಕೊಂಡಿದ್ದಿ? ಎದ್ರಿ ಎದ್ರಿ ನೀವು?
ಏನ್ ತಿನ್ನತ್ತೀರಿ?
ಏನ್ ತಿನ್ನತ್ತೀರಿ ಅಲ್ಲಿ ಹೇಳು? ಹಾ, ಏನ್ ತಿನ್ನತ್ತೀರಿ?
ಸೊ ಹಿಂಗಾಗಿ ಬಹಳ ಲೇಟ್ ಆಗ್ತೈತೇನೋ ಮುಟ್ಟಾಕಂತ ಅನ್ನಕತ್ತಿತ್ತು. ಬಟ್ ಸ್ಮೂತ್ ರೋಡ್ ಇರೋದ್ರಿಂದ ಫುಲ್ ಕವರ್ ಆಯ್ತು ಡಿಸ್ಟೆನ್ಸ್. ಇನ್ ಒಂದ್ ತಾಸೊಳಗ್ ನಾವು ರೀಚ್ ಆಗ್ತೀವಿ. ಆ ಸೊ ನಾನು ನಿಮಗ ಒಂಥರ ಇದು ವ್ಲಾಗ್ ಏನ್ ಮಾಡಕತ್ತೀನಿ, ಇದು ಜಸ್ಟ್ ನಮ್ದೊಂದ್ ಆನಿವರ್ಸರಿ ಟ್ರಿಪ್ ಹೋಗ್ಬೇಕಾದ್ರೆ ನಮ್ ರೋಡ್ ಜರ್ನಿ ಹೆಂಗಿತ್ತು ಅದನ್ನ ಶೇರ್ ಮಾಡಕತ್ತೀನಿ. ಬಟ್ ಎಕ್ಸಾಕ್ಟ್ಲಿ ನಾವು ಎಲ್ಲಿ ಹೊಂಟಿವಿ, ನಾವು ಆನಿವರ್ಸರಿ ಟ್ರಿಪ್ ಅನ್ನ ಯಾವ ರೀತಿ ಆ ಸೆಲೆಬ್ರೇಟ್ ಮಾಡ್ತೀವಿ, ಅಲ್ಲಿ ಹೋಗಿ ಏನೇನ್ ಮಾಡ್ತೀವಿ, ಅದನ್ನೆಲ್ಲ ವ್ಲಾಗ್ಸ್ ನಾನು mister and mister and Missus Vinay channel ಒಳಗ ನಿಮ್ ಜೊತೆ ಶೇರ್ ಮಾಡ್ತೀನಿ. ಜಸ್ಟ್ ಈಗ ಒಂದ್ ಅಪ್ಡೇಟ್ ಕೊಡತ್ತೀನಿ. ಬಟ್ ಯಾವಾಗ ವಿಡಿಯೋ ಎಡಿಟ್ ಮಾಡಿ ರೆಡಿ ಆಗ್ತೈತಿ ಅವಾಗ ಮತ್ತೊಮ್ಮೆ ನಾನು ನಿಮಗ ಅವಾಗ ಆ, ಹೇಳ್ತೀನಿ. ಬಟ್ ಈಗ Mister and Missus Vinay channel ಯಾರ್ಯಾರು ಗೊತ್ತೈತಿ ಅದನ್ನ ಕಾಮೆಂಟ್ ಬಾಕ್ಸ್ ಒಳಗ್ ಹೇಳ್ರಿ.
ಮತ್ ಇನ್ ಮುಂದೆ ಅದ್ರೊಳಗ ರೆಗ್ಯುಲರ್ ವ್ಲಾಗ್ಸ್ ಬರಕ್ ಚಾಲು ಆಗ್ತಾವ, travel ಅಂಡ್ ಫುಡ್ ವ್ಲಾಗ್ಸ್.
ಎರಡ್ ವರ್ಷದಿಂದನೂ ನಾವು ಆ ಚಾನಲ್ ಅನ್ನ ತೆಗ್ದಿದ್ವಿ.
ನಾಲ್ಕು ವರ್ಷದಿಂದ ಎಲ್ಲಿದ್ದಿ? ಟೂ ತೌಸಂಡ್ ನೈನ್ಟೀನ್ದಾಗ ತೆಗ್ದಿವ.
ನಾಲ್ಕು ವರ್ಷದಿಂದ, ಬಾಪ್ರೆ, ಫೋರ್ ಇಯರ್ಸ್ ಆಯ್ತು. ಸೊ ನಾಲ್ಕು ವರ್ಷದಿಂದನ ನಾವು ಆ ಚಾನಲ್ ತೆಗ್ದಿದ್ವಿ, ಒಂದ್ ನಾಲ್ಕೈದು ವಿಡಿಯೋನು ಹಾಕಿದ್ವಿ. ಬಟ್ ಅದ್ರ ಆಮೇಲೆ ಕೊರೋನಾ ಬಂತು, ಲಾಕ್ ಡೌನ್ ಆಯ್ತು, ಫುಡ್ travel ಏನ್ ಗತಿ ಆಗಿತ್ತು ಅದು ಎಲ್ಲರಿಗೂ ಗೊತ್ತೈತಿ. ಸೊ ಹಿಂಗಾಗಿ ಆ ಚಾನಲ್ ಹೋಲ್ಡ್ ಆನ್ ಮಾಡಿದ್ವಿ. ಆಮೇಲೆ ನಮ್ ಮನಿ ಕಟ್ಟೋದು, ಚಿಕ್ಕು ಹುಟ್ಟೋದು, ಇದ್ರೊಳಗ್ ನಾವು ಇಬ್ರು ಇಷ್ಟು ಬ್ಯುಸಿ ಆದ್ವಲ್ಲ ಆ ಚಾನಲ್ಗಾಗಿ ಅಂತ ಹೆಂಗ್ ನಗಾತೈತಿ, ಆ ಚಾನಲ್ಗಾಗಿ ಅಂತ ಸೆಪ್ರೇಟ್ ಟೈಮ್ ತೆಗಿದ್ ನಮಗ್ ಆಗುವತ್ತಾಗಿತ್ತು. ಬಟ್ ಈಗ ಚಿಕ್ಕು ಸ್ವಲ್ಪ ದೊಡ್ಡವಾಗತ್ತಾನಲ್ಲ ಅಡ್ಡಾಡಕ.
ಇನ್ ಮಸ್ತ್ ಫ್ಯಾಮಿಲಿ travel ವ್ಲಾಗ್ಸ್ ಎಲ್ಲ ಬರ್ತಾವ ಅದ್ರೊಳಗ.
ಹಾ ಸೊ
ಸೊ ಆಸ್ ಅ
ಅದೇ ತಾನೇ ತಗೊಳತಾರ.
ಹಿಂಗಾಗಿ
ಫ್ಯಾಮಿಲಿ ಎಲ್ಲೆಲ್ಲಿ travel ಮಾಡ್ಬೋದು, ಹೆಂಗ ಹೆಂಗ ಏನೇನ ಎಲ್ಲ ಇರ್ತೈತಿ, ನೋಡ್ಕೋತೀರ್ರಿ.
ಸೊ ಹಿಂಗಾಗಿ ಆ ಚಾನಲ್ ಮತ್ತೊಮ್ಮೆ ಶುರು ಮಾಡಕತ್ತೀವಿ.
ಮತ್ ನಾವೀಗ ಎಲ್ಲಿ ಹೋಗಾರ್ದಿವಿ ಅಂತಂದ ನಿಮ್ಗೊಂದ್ ಮೈಲ್ ಸ್ಟೋನ್ ಒಂದು ಬೋರ್ಡ್ ಬರ್ತೈತಿ, ಅದ್ರ ಮೇಲೆ ನೀವು ನೋಡ್ಬೋದು,
ಸೊ ನೀವು ಗೆಸ್ ಮಾಡ್ಬೋದು ಅಂತ.
ಗೆಸ್ ಮಾಡ್ಬೋದು.
ಮುಂದಿನ vlogs Mister and Missus Vinay channel ಒಳಗ ಭೇಟಿ ಆಗೋಣ. ಚಲೋ ಚಲೋ. ಅಕ್ಕಗ್ ತಿನ್ಸತ್ತೀರಿ ನೀವು? ಅಕ್ಕಗ್ ಓನ್ ತಿನ್ಸತ್ತೀರಿ? ಮತ್ ಮಾಡ್ಸೋನು ಅವ್ವ ಓನ್ ಶಾಣೆ ಐತ ಗೊಂಡಿ ಅಕ್ಕಾಗ್ ತಿನ್ನಿಸ್ತತ್ಯಾ? ಹಾ ಏನು ಖುಷಿ ಆಗ್ತೈತ್ ಮತ್ ತಿನಿಸ್ ನೋಡಲ್ಲ. ಅಯ್ಯೋ ಸಾವಕಾಶ್.
ಹಂಗಲ್ಲ, ಬಾಯಾಗೇನು ಹೋಗ್ಲೇ ಇಲ್ಲ, ಅದು ಪಟಕತ್ ಮುರಿದ್ ಬಿತ್ತ.
ಇಲ್ಲ ಅರ್ಧ ಹೋಯ್ತ್ಲಾ ಬಿತ್ತು. ತಗೋತೀನಿ ಅಣ್ಣ, ತಗೋತೀನಿ ಬಿಡು. ಫುಲ್ ಫುಲ್ ಘಾಟ್ ಸೆಕ್ಷನ್ ಶುರು ಆಗೈತಿ. ಫುಲ್ ಬರೀ ರೌಂಡ್ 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 ತಿರ್ಗಾಕತ್ತೀವಿ.
ಹೊಟ್ಯಾಗ ಮೊದ್ಲೇ ಏನೂ ಇಲ್ಲ,
ಹಾ ಫುಲ್
ನಾ ಅಂಜಾಕತ್ತೀನಿ.
ಅಂಜ್ಬೇಡ ಸಾನು
ಅನ್ಸೋದು ಏನಿಲ್ಲ ಯಾವಾಗ್ಲೂ.
ಯಾಕಡೆ ಪಪ್ಪ ದಂಡಿಗೆ ತಗೊಳತಾರ.
ಪಾಪ ದಂಡ್ ಹಾ
ಪುಡೆ ಅರುಂದ್ ರಸ್ತಾ ಹೇ.
ದಂಡಿಗ್ ತಗೋಬೇಡ ಪಪ್ಪ ತನ ಸಾನು. ಯವ್ವ ಇಂತ ಗುಡ್ಡಗಾಡ್ ಒಳಗು ಮದಿವಿ ಅದಾವ.
ಕೊಲ್ಕಿಲ್ಲ ಒಂತದಾರೆ.
ಬಂದ್ ನೋಡ್ರಿ, ರೆಸಾರ್ಟ್ಗೂ ಸ್ಟಾರ್ಟ್ ಅದ ನೋಡಲ್ಲಿ ಮೇಲೆ
ಇಲ್ಲಿಂದ ಆಗಳಿ ತನಕ ಸ್ಮೂತ್ ರೋಡ್ ಇತ್ತು, ಇನ್ ಬರೇ ಹಿಂಗ ಗೋಲ್ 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 ಚಕ್ರ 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 ತಿರುಗುದೈತಿ.
ಫುಲ್.
ವಾವ್, ಏನ್ ಮಸ್ತ್ ಅನ್ಸದತ್ಲ ನೋಡ್ರಿ, ಏನ್ ಮಸ್ತ್ ಕಾಣತೈತಿ ಗುಡ್ಡ.
ನಾ ಮುಖ ಹೊರಗೆ ಹಾಕೋದಿಲ್ಲ, ಬರೀ ಕೈ.
ಅಗಳಿತನ ಎಷ್ಟ್ ಬಿಸಿಲ್ ಬಿಸಿಲ್ ಇತ್ತಿಲ್ರಿ.
ಹ್ಮ್ ಆಕೆ ಕಿಟಕಿ ತೆಗದ್ನೇನ ಈಗ.
ಹಾ
ಈಗ ಥಂಡ್ ಈಗ ಥಂಡ್ ಶುರು ಆತ, ಈಗ ಥಂಡ್ ಶುರು ಆತ.
ಹಾ ಈಗ ತಂಪ ತಂಪ ಅನ್ಸಕೈತ.
ಅಚ್ಚನ ಜಾಕೆಟ್ ತಂದಿ.
Very good.
Jacket car ಹೆಂಗ ಹೋಗ್ತಾವ?
ಒಬ್ರು ಹೋಗೋತನ ಒಬ್ರು ನಿಂದಿರ್ಬೇಕಾಗ್ತದ ಬಬ್ಬು, ಒಮ್ಮೆಗೆಲ್ಲ ಹೋಗೋದಿಲ್ಲ ನೋಡು.
Wax museum made by blind.
ಆ
ನಂಗನ್ಸಿತ್ತು ಹೋಗು ರೋಡ್ ಬ್ಯಾರೆ ಬರೋ ರೋಡ್ ಬ್ಯಾರೆ ಇರ್ಬೋದತ್ತು.
ಬರೋ ರೋಡು ಐತೈತಿ,
ಇದೈತಿ. ಸೊ ಒಂದ್ ಗಾಡಿ ಬತ್ತಂದ್ರ
ನಿಂದಿರ್ಬೇಕು ನಾವು ನೋಡಲ್ ಮುಂದಿನ ಕಾರ್ ಹೋಗೋ ತನಕ.
ಯವ್ವಾ,
ಸಾನು ನೋಡೋದ್ ಗುಡ್ಡ ನೋಡತ್ತಿಲ್ಲ ಅಲ್ಲಿ.
ಪಾಪ ದಂಡಿ ತಗೋಬೇಡ.
ಮುಂಜಾನೆ ಜಲ್ದಿ ಹೋಗೋಣ ಸಾನು, ನಾಳೆ ಫಾಗ್ ಇರ್ತೈತಿ, ಮಸ್ತ್ ಫಾಗ್ ನೋಡಣ ಹೊರಗ್ ಬಂದ.
ದಂಡಿ ತಗೋಬೇಡ ಕಾಣಿಸದ.
ಏನಿಲ್ಲ, ಅವ್ರ ಊರಿಗೆ ಬಂದೀವಿ, ಅದಕ್ಕೆ ರೊಕ್ಕ ಕೊಡತ್ತಾರ ಅವ್ರು.
ಇಲ್ಲ.
ಮಹಾಬಲೇಶ್ವರ್ ನಗರ ಪರಿಷತ್.
ಇವೆಲ್ಲ ಪಾಯಿಂಟ್ಗಳು ಸ್ಟಾರ್ಟ್ ಆಗ್ಯಾವಲ್ಲ, ಅಲ್ಲಿಂದನ ಸ್ಟಾರ್ಟ್ ಆಗ್ಯಾವ ಪಾಯಿಂಟ್ಗಳೆಲ್ಲ.
ಅರೇ ಯಾರ್
ಇದೇನ ಇದು ಒಳಗ್ ಹೋಗ್ಬೇಕನ?
ಇಲ್ಲ ಮುಂದೈತಿನ ಅಲ್ಲಿ. ಏನು ಐವತ್ತೈವತ್ತು ರೂಪಾಯಿ ಅಲ್ಲಿ. ಮತ್ತೆ ದಾಟ್ ಮುಂದೆ ಬಂದೇವು ಹಿಂಗಷ್ಟು.
ಪಾಚ್ಗಣಿಕ್ ಹೋಗಿದ್ದೇವ್ ನೋಡ್ ನಾವು.
ಪಾಚ್ಗಣಿ
ಹಾ, ಅದೂನು ಫುಲ್ ಹಿಂಗ್ ಟೇಬಲ್ ಲ್ಯಾಂಡ್ ಐತ, the table land ಐತಿ ಹಿಂಗ್ ಫುಲ್.
ಇಪ್ಪತ್ತು ಕಿಲೋಮೀಟರ್ ಅದಲ್ಲ, ಮತ್ತೆ ಟ್ವೆಂಟಿ kilometre
ಅಲ್ಲಿ ಇದ್ರದ್ದು ಶೂಟಿಂಗ್ ಆಗೇತ್ಲಾ, ಯಾವ್ದ ತಾರೆ ಜಮೀನ್ ಪರ್ ಶೂಟಿಂಗ್ ಅಲ್ಲೇ
ಪಾಪ ನೋಡ ನೋಡ.
ಅಲ್ಲೇ ಆಗೈತಿ.
ಆಗೇತ್ಲಾ.
ಹೌದು ಹೌದು ಅಪ್ಪಿ, ಎಲ್ಲ ಸೆಲೆಬ್ರಿಟಿಗಳು ಮಕ್ಕಳು ಈಗ ಗೊತ್ತಿಲ್ಲ, ಮೊದ್ಲೆಲ್ಲ ಅಲ್ಲೇ ಕಲಿತಿದ್ರ.
ಹೌದ್, ಅಲ್ಲಿ ಪಾಚ್ಗಣಿ ಒಳಗ್ ದೊಡ್ಡ ಸ್ಕೂಲ್ ಐತಿ.
ಪಾಪ ನೋಡ, ಪಾಪ ಪಾಪ ನೋಡ.
ಬೋರ್ಡಿಂಗ್ ಸ್ಕೂಲ್ ಐತ ಅದ. ಇವ ಸಂಜಯ್ ದತ್ ಅಲ್ಲೇ ಕಲ್ತಾನ.
Sanjay Dutt.
ಏ ಎವರ್ ಶೈನ್ ಬತ್ ನೋಡಿಲ್ಲ ಲಕ್ಷ. ಆಮೇಲೆ ಹೊರಗೆ ಬಂದು ಫೋಟೋ ತಕ್ಕೊಳತ್ತ.
Shine.
So finally destination reached. <laughs> ಮಸ್ತ್ ಆತು ರೋಡ್ ಟ್ರಿಪ್. ಇನ್ನೂ ಸ್ಮೂತ್ ಆಗ್ತಿತ್ತು ಸ್ಟಾರ್ಟಿಂಗ್ ಸ್ವಲ್ಪ ರೋಡ್ ಸ್ಮೂತ್ ಇರ್ತಿತ್ತಂದ್ರ. ಸೊ ನಾವು ಬಂದೀವಿ ಮಹಾಬಳೇಶ್ವರ್ಗ. ಎಕ್ಸಾಕ್ಟ್ಲಿ ಕರೆ ಮಹಾಬಳೇಶ್ವರ್ಗ ಯಾವ ಪ್ಲೇಸಿಗೆ ಬಂದೀವಿ ಮತ್ತು ಮಹಾಬಳೇಶ್ವರ್ಗ ಮಹಾಬಲೇಶ್ ಮಹಾಬಳೇಶ್ವರ ಒಳಗೆ ಎಲ್ಲೆಲ್ಲಿ ಅಡ್ಡಾಡ್ತೀವಿ, ಏನೇನು ಮಾಡ್ತೀವಿ ಅದನ್ನೆಲ್ಲ Mister and Missus Vinay channel ಒಳಗೆ ನಾನು ಶೇರ್ ಮಾಡ್ತೀನಿ.
ಹ್ಮ್
So stay tuned with the new channel.
Mummy
New channel ಅಲ್ಲ, ಹಳಿ ಚಾನಲ್ ಅನ್ನೈತಿ, ಬಟ್ ಮತ್ತೊಮ್ಮೆ ಶುರು ಮಾಡತ್ತೀವಿ, ಹಿಂಗಾಗಿ ನ್ಯೂ ಚಾನಲ್ ಅಂತ ಹೇಳತ್ತೀನಿ. ಸೊ ಚಿಕ್ಕು ಎದ್ದ, ಚಿಕ್ಕು ಅಲ್ಲಿ ಬಂದೀವಿ.
ಫುಲ್ ನಿದ್ದೆ ಕಣ್ಣಾಗದ, ನಾವು ಗಾಬ್ರಿಯಾಗ ನೋಡತ್ತಾನ ಎಲ್ಲ ಕಡೆ. ಸನು ಖುಷ್ ಮುಟ್ಟಿದ್ವಿ, ಯಾವಾಗ ಮುಟ್ತಿ ಯಾವಾಗ ಮುಟ್ತಿ. ಸೊ ಚಲೋ, ಬಾಯ್ ಬಾಯ್.